ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಧರ್ಮಸ್ಥಳದಲ್ಲಿ ಅನಾಥ ಶವಗಳಾಗಿ ಕಣ್ಣೀರ ಧಾರೆಯನ್ನು ಸುರಿಸ್ತಕ್ಕಂಥ ಎಷ್ಟೋ ಯುವಕ ಯುವತಿಯರಿಗೆ ಹಾಗೂ ವಯಸ್ಕರಿಗೆ ನ್ಯಾಯ ಸಿಗ್ತಕ್ಕಂಥ ಒಂದು ಸಮಯ ಏನಪ್ಪ ಅಂದ್ರೆ ಕೂಡಿ ಬರ್ತಾ ಇದೆ. ಆದ್ರೆ ಕೆಲವೊಂದಿಷ್ಟು ನಾಯಿಗಳು, ಹೇಲ್ ತಿನ್ನೋ ನಾಯಿಗಳು, ಸಾಕಿರೋ ನಾಯಿಗಳಲ್ಲ, ಹೇಲ್ ತಿನ್ನೋ ನಾಯಿಗಳು ಏನಪ್ಪ ಅಂದ್ರೆ SIT ತನಿಖೆಯನ್ನ ವಿರೋಧ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಯಾವ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಆ ಚಿನ್ನಯ್ಯ ತೋಚಿರ್ತಕ್ಕಂಥ ಸ್ಥಳಗಳಲ್ಲಿ ಅಲ್ಲಿ ಅಸ್ಥಿ ಪಂಜರ ಸಿಗದೆ ಇದ್ದಾಗ SIT ರಚನೆ ಆಗಿದ್ದು ಬಹಳ ಒಳ್ಳೆಯದಾಯಿತು, ಈ ಹೋರಾಟಗಾರರ ಮುಖಕ್ಕೆಲ್ಲ ಸುಣ್ಣ ಹಚ್ಚೋಣ, ಇದೆಲ್ಲ ಬುರುಡೆ ಗ್ಯಾಂಗ ಅಂತಕ್ಕಂಥ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅದೇ SIT ಇವತ್ತು ಒಳ್ಳೆಯ ಕೆಲಸ ಮಾಡ್ತಾ ಇದೆ, ಇವತ್ತು ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಾವ, ಇವತ್ತು ಮೂಳೆಗಳು ಸಿಗ್ತಾ ಇದ್ದಾವ. ಅದನ್ನ ಇವತ್ತು ಯಾವ ಮೇನ್ ಸ್ಟ್ರೀಮ್ ಮೀಡಿಯಾ SITಯನ್ನು ಹೊಗಳ್ತಾ ಇತ್ತಲ್ಲ ಅವಾಗ, ಅದೇ ಮೇನ್ ಸ್ಟ್ರೀಮ್ ಮೀಡಿಯಾ ಇವತ್ತು SITಯನ್ನು ತೆಗಳ್ತಾ ಅದ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ, ಹೇಲ್ ತಿಂದ ಹಿತ್ತಲಾಗ ಆಡಬೇಡ ಓ ಮಗನ ಅಂತಂದು ಹೇಳ್ತಿದ್ ನಾನು. ಹೇಲ್ ತಿಂದ ಹಿತ್ತಲಾಗ ಆಡಬೇಡ ಓ ಮಗನ, ಅನ್ನ ತಿಂದ ಅಂಗಳಾಗ ಆಡೋದು ಕಲೀಲೋ ಅಂತಂದ ಆ ರಂಗ್ಯಾಗ ಹೇಳ್ರ, ಇಲ್ಲ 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 Chakravarti, ನಾನು ಅನ್ನ ತಿಂದ ಅಂಗಳಾಗ ಆಡೋದಿಲ್ಲ, ಹೇಲ್ ತಿಂದು ಹಿತ್ತಲಾಗನ ಆಡ್ತೇನೆ ಅಂತಂದ್ರೆ ಆ ಮಬ್ಬ ನನ್ನ ಮಗನಿಗೆ ಹೇಳ್ರನು ಅಷ್ಟೇ ಅದ. ಈ ಮಗ ರಂಗ್ಯ ಮತ್ತೊಂದು ಇವನು ಕೆಲವೊಂದಿಷ್ಟು ಮಂದಿ ರಿಸ್ಪೆಕ್ಟ್ ಕೊಟ್ಟು ಭಾಳ ಮಾತಾಡ್ತಾರೆ. ಯಾಕ? ಇವನೇನು DCM ಅದಾನ, ಇಲ್ಲ ಕರ್ನಾಟಕ ಸರ್ಕಾರದ ಸಚಿವ ಅದಾನ, ಇಲ್ಲ ಮುಖ್ಯಮಂತ್ರಿ ಅದಾನ, ಏನು ಪ್ರಧಾನಮಂತ್ರಿ ಅದಾನ, ಎಲ್ಲಿ ತನ್ನ ಹೊಟ್ಟೆ ಸಂಬಂಧ ಮಾಡಕದಾನ ಅವನು? ಇನ್ನೊಬ್ರದ್ದು ಹೇಳ್ತಿಂದ ಇನ್ನೊಬ್ರ ಕಡೆ ಆ BJPದವ್ರ ಕಡೆ ದುಡ್ಡು ಇಸ್ಕೊಂಡ ಒಂದು ಸ್ಟುಡಿಯೋ ಮಾಡ್ಕೊಂಡ ತನ್ನ ಹೊಟ್ಟೆ ಸಂಬಂಧ ಮಾಡ್ಕೊಳ್ಳದಾನ, ಬಡವ್ರ ಹೊಟ್ಟಿ ಮ್ಯಾಗ ಬಡಿ ಆಗದಾನ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಬೇಕಾದ್ರೆ ಅಡ್ಡಗಾಲ್ತನಾಗದಾನ. ಅಂದ್ರೆ ಇವನ ಪ್ರಕಾರ ಅತ್ಯಾಚಾರಗಳು ನಡೀಲಿ, ದುಡ್ಡು ಉಳಿಲಿ, ರಾಜಕೀಯ ನಾಯಕರು ಉಳಿಲಿ, ಆದ್ರೆ ನನಗೆ ಮಾತ್ರ ದುಡ್ಡು ಬರ್ತಾ ಇರಲಿ, ಇವ್ರ ಪರವಾಗಿ ಮಾತಾಡ್ತೀನಿ. ಇಡೀ ಕರ್ನಾಟಕದ ಜನತೆ ಈ ರಂಗ್ಯಾನ್ನೆಲ್ಲ ಅಸಲಿಯತೆ ತಿಳ್ಕೊಳ್ಬೇಕು ನೀವು. ನನ್ನ ಚಾನಲನ್ನು ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಕಂಪಲ್ಸರಿ ಮಾಡ್ರಿ, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋ ರಂಗ್ಯಂತನ ಹೋಗ್ಬೇಕು. ರಂಗ್ಯಂತನ ಹೋಗಲಿಲ್ಲ ಅಂದ್ರೂ ಪ್ರತಿಯೊಬ್ಬ ಹೆಣ್ಣು ಹೆತ್ತಿರ್ತಕ್ಕಂಥ ಪ್ರತಿಯೊಬ್ಬ ಪಾಲಕನ ಹತ್ರ ಕೂಡ ಈ ವಿಡಿಯೋ ಹೋಗಬೇಕು. ಈ ರಂಗ್ಯ ಹೇಳ್ತಾನ, SIT ಬಂದಿರತಕ್ಕಂಥದ್ದು ಮೊದಲು ಹೇಳಿದ್ದು SITಯನ್ನು ಹೊಗಳಿದ್ದೀವಿ. ಯಾವಾಗ ಮೂಳೆಗಳು ಸಿಗದೇ ಇದ್ದಾಗ SITಯನ್ನು ಹೊಗಳಿದ್ದ ಈ ಮಗ, ಕುಡುಕ ನನ್ನ ಮಗ.
ಇವತ್ತು ಮೂಳೆಗಳು ಸಿಗ ಅಂತ ಏನು ಹೇಳ್ತಾರೆ ಅಂದ್ರೆ, SIT ಏನು ಮಾಡ್ಬೇಕಂದ್ರ, ಚಿನ್ನಯ್ಯ ಏನು ಬುರುಡೆ ತಂದಿದ್ದಲ್ಲ, ಏನು ಅಸ್ಥಿ ಪಂಜರ ತಂದಿದ್ದಲ್ಲ, ಅದ್ರ ಬಗ್ಗೆ ತನಿಖೆ ಮಾಡಿ SIT ಅವರು ಮುಚ್ಕೊಂಡು ಮನೆಗೆ ಹೋಗ್ಬೇಕು. ಏನು ಕೆಲಸ ಇವ್ರದ್ದು SIT ಅವ್ರದ್ದು? ಅಥವಾ ಕುತ್ಕೊಂಡು 8 ಗಂಟೆ ಶೇರೆ ಕುಡಿದು ಬಂದು ಮಾತಾಡ್ತಾರೆ. ನಾಚಿಕೆ ಬರ್ಬೇಕ್ರಿ ಈ ಮಗನಿಗೆ, ನಾಚಿಕೆ ಬರ್ಬೇಕು ಇವನಿಗೆ. ಈ ರಂಗ್ಯಾಗ ನಾಚಿಕೆ ಬರ್ಬೇಕು ಇವಂಗ. ಇವಂಗೊಂದು ಹೆಣ್ಮಗಳದಾಳ, ನಾಲ್ಕು ನನ್ನ ಮಗನ್ ತಂದು. ಮತ್ತೇನು ಹೇಳ್ತಾನಪ್ಪ ಅಂದ್ರೆ, ಇವನು SIT ಅವರಿಗೆ ಸಂಬಳ ಸರಿಯಾಗಿ ಸಿಗಂಗಿಲ್ಲತ್ತ. ಲೇ, ನಿನ್ನಂತ ಯಾವ್ದು ಅಡ್ಡಾಡಿ ಗಿಡ್ಡಾಡಿ ಸಾಲಿ ಕಲ್ತ ಹುಚ್ಚು ಬಂದು ಅಲ್ಲಿ ಶೇರೆ ಕುಡ್ಕೊಂಡು ನಿಂತು ಮಾತಾಡಂಗಿಲ್ಲ ಅವರು. ವಿದ್ಯಾಭ್ಯಾಸ ಕಲ್ಕೊಂಡು ಎಕ್ಸಾಮ್ ಬರೆದು ಪಾಸ್ ಆಗಿ ಪ್ರಮೋಷನ್ ಸಿಕ್ಕೊಂಡ ಜ್ಞಾನವಂತರವರು, ತಿಳುವಳಿಕಿದ್ದವರು SIT. ಇದನ್ನ ವಿಚಾರ ಮಾಡಬೇಕು. ಕುಡ್ಕ ನನ್ನ ಮಗನ್ ತಂದೆ SIT ಅವರು ಆ ಅಸ್ಥಿ ಪಂಜರದ ಬಗ್ಗೆ ಮಾತ್ರ ತನಿಖೆ ಮಾಡಿ ಅವ್ರ ಮನೆಗೆ ಹೋಗ್ಬೇಕು. ಮತ್ತೊಂದೇನಪ್ಪಾ ಅಂದ್ರೆ, ಇವ್ರಿಗೆ ಸಂಬಳ ಸಿಗೋದಿಲ್ಲ ಅಂತ. ಇವರಿಗೆ ಸರಿಯಾಗಿ ಇವ್ರಿಗೆ ಸಂಬಳ ಸಿಗೋದಿಲ್ಲ, ಇವ್ರಿಗೆ ಮುಖ್ಯಮಂತ್ರಿನ ಭೇಟಿ ಆಗಕ್ಕೆ ಸಾಧ್ಯ ಆಗೋದಿಲ್ಲ, ಇವರಿಗೆ DCM ಅವ್ರನ್ನ ಭೇಟಿ ಆಗೋಕ್ಕಾಗೋದಿಲ್ಲ. ಇವ್ರಿಗೆ ಏನಪ್ಪಾ ಅಂದ್ರೆ ತಮ್ಮ ಹೆಸರನ್ನ ಮಾಡ್ಕೊಳ್ಬೇಕು. ಏ SIT ಬಂದದ, ಮೊಹಾಂತಿ ಸರ್ ಬಂದಾರ, ಮೊಹಾಂತಿ ಸರ್ ಬಂದಾರ ಅಂತಂದ ಇಡೀ ರಾಜ್ಯದ ತುಂಬ ತಮ್ಮ ಹೆಸರು ಮಾಡ್ಕೋಬೇಕಂತ ತಿಳ್ಕೊಂಡು SIT ಅವ್ರ ಕೆಲಸ ಮಾಡಾಕತ್ತಾರ. ಅವ್ರಿಗೆ ನಾಚಿಕಿಲ್ಲ ತಂದ ಈ ಟಾಯ್ಲೆಟ್ ಟಿವಿದಾಗ ಕುತ್ಕೊಂಡ ಈ ಮಂಗ್ಯಾನ ನನ್ನ ಮಗ ಮೇಲೆ ಮಾತಾಡ್ತಾರ ರಂಗ್ಯ. ಟಾಯ್ಲೆಟ್ ಟಿವಿದಾಗ ಕುತ್ಕೊಂಡು ಮಗ ಇಲ್ಲ ಅವ, ಮಬ್ ನನ್ನ ಮಗ ಇಲ್ಲ. ಮತ್ತೇನು ಹೇಳ್ತಾನಂದ್ರೆ ಇವ, ಈಗೇನು ಬಂಗ್ಲೆ ಗುಡ್ಡದಲ್ಲಿ ಸಿಗಾಗದಾವಲ್ಲ ಮೂಳೆಗಳು, ಸಿಕ್ಕರೆ ಏನಾಯ್ತು? ಅದು ಸುಸೈಡ್ ಪಾಯಿಂಟ್ ಅದ. ಸುಸೈಡ್ ಜನ ಮಾಡು, ಮೋಕ್ಷಕ್ಕಾಗಿ ಜನ ಬಂದಿರಬಹುದು, ಸಿಕ್ಕರೆ ಏನಾಯ್ತು? ಆದ್ರಿಂದ ಏನ್ ದೊಡ್ಡ ಅಪರಾಧ ಆಯ್ತು? ಎಷ್ಟೋ ಗುಡ್ಡದಲ್ಲಿ ಸಿಗ್ತಾವಪ್ಪ, ಹಂಗಿಲ್ಲೂ ಸಿಕ್ಬಿಟ್ಟದ. ಅದನ್ನೇನು ತನಿಖೆ ಮಾಡೋದು SIT ಅವರು? They ನೀನು ಚಪ್ಪಲ್ ಖೇಲ್ ಹಚ್ಚಿಬಿಡ್ತಾರ ಮಕ್ಕಳ್ರೆ. ನೀನು ಒಂದು ಹೆಣ್ಣು ಮಕ್ಕಳಿಗೆ ಸೌಜನ್ಯರಿಗೆ ನ್ಯಾಯ ಸಿಗ್ತಾ ಇದೆ. SIT ಅಂದ್ರೆ ಏನು ಅನ್ನೋದು ನಿನಗೂ ಗೊತ್ತದ. ಆದ್ರೆ ನೀ ಏನು ಮಾಡಿದೆ ಅಂದ್ರೆ ಹೇಳ್ತಿನೋ ಕೆಲಸ ಮಾಡಕತ್ತಿ ನೀನು. ಸರ್ಕಾರ ರಚನೆ ಮಾಡಿದಂದ್ರೆ ನಿನಗೆ ಸಿದ್ದರಾಮಯ್ಯನ ನೆಕ್ಕೋದ್ರಿ ಬಹಳ ಆಸೆ ಐತೆ ನಿನಗೆ. ಯಾವಾಗ ನೋಡಿದಾಗ ಸಿದ್ದರಾಮಯ್ಯನ ಬುಡ್ಕ ಬರ್ತಿ, ಸಿದ್ದರಾಮಯ್ಯನ ಬುಡ್ಕ ಬರ್ತೀಯಲ್ಲ, ಯಾಕ? ಆ ಗೃಹ ಸಚಿವರಿಗೆ ಏನೂ ಗೊತ್ತಿಲ್ಲ, ನಿನಗೇನು ಗೊತ್ತೈತಿ ನನ್ನ ಶಂಟ? ಗೃಹ ಸಚಿವರು ಗೊತ್ತಿಲ್ಲದ ಗೃಹ ಸಚಿವರಾಗ್ಯಾರ ಅವ್ರು. ನಿನ್ನ ಮುಕ್ಕಳಾಗ ಪವರ್ ಇದ್ರೆ ಒಂದು ಗ್ರಾಮ ಪಂಚಾಯತಿ ಇಲೆಕ್ಷನ್ ಇದ್ದು ಗೆಲ್ಲಲೆ ಮಗನ ರಂಗ್ಯ, ಗೊತ್ತಾಗ್ತದೆ ನಿನಗೆ. ಗೆಲ್ಲೋಣ. ಯಾಕೆ ಆಯ್ಕೆ ಮಾಡಿದ್ದಾರೆ? ಪ್ರತಿಯೊಂದು ಹಂತ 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 ಹಂತವಾಗಿ ಇದನ್ನು ತನಿಖೆ ಮಾಡಬೇಕು. ಯಾವುದೇ ಇರಲಿ ಅದು, ಬರೀ ಚಿನ್ನಯ್ಯ ಬಂದ, ಅದನ್ನು ಮಾಡಿದ, ಇದನ್ನು ಮಾಡಿದ, ಅಸ್ಥಿ ಪಂಜರ ಅದನ್ನು ಮಾಡಕ್ಕೆಲ್ಲ ಅದಾರೋ.
ನಿನ್ನ ರಂಗ್ಯ ನೀನು ಕಿವುಚಿ ಗಡ್ಡಿ ಕಟ್ತಾರೆ ಮಗನೇ ನೀನು ಎಲ್ಲಿ ಸಿಕ್ಕಂದ್ರೆ. ಯಾವ್ದಾರ ಒಂದು ಫಂಕ್ಷನ್ಯಾಗ ಬರ್ಬೇಕು ನಿನ್ನ ನೋಡಕ್ಕೆ ನೀನು. ನೀವು ಹೇಳ್ತಾನ SIT ಅವರು ಏನು ತನಿಖೆ ಮಾಡೋದಾರಲ್ಲ, ಈ ತನಿಖೆ ಇವನಿಗೆ ಒಟ್ಟೆ ಇಷ್ಟ ಆಗ್ತಾ ಇಲ್ಲ. ಅದು ವರದಿಯನ್ನು ಕೊಟ್ಟು ಬಿಟ್ಟು ಬಿಡ್ಬೇಕಂತ ಇದನ್ನ. ಯಾಕಂದ್ರೆ ಇವು ಏನು ಹೇಳಿದಲ್ಲ ದೇವಮಾನವರು, ದೇವಮಾನವರ ಪಾತ್ರನೇ ಇಲ್ಲತ್ತ ಇದರಲ್ಲಿ. ಸೌಜನ್ಯಗೂ ರೇಪ್ ಆಗಿಲ್ಲ ಅಂತ ಹೇಳ್ತಾನೆ ಚಿನಾಲಿ ಮಗ. ಸೌಜನ್ಯಗೂ ರೇಪ್ ಆಗಿಲ್ಲ ಅಂತ ಹೇಳ್ತಾನೆ ನೀವು. ಅಲ್ಲೆಲ್ಲ ಸುಸೈಡ್ ಪಾಯಿಂಟ್ ಮೋಕ್ಷಕ್ಕಾಗಿ ಅಲ್ಲೆಲ್ಲ ಹೋಗಿ ಸತ್ತಿದಾರಂತ ಹೇಳ್ತಾನೆ. ಲೇ ರಂಗ್ಯ, 8 ಗಂಟೆ ಆದ ಕೂಡಲೇ ಕುಡ್ಕೊಂಡು ಬಂದ ಅಲ್ಲಿ ಸ್ಟುಡಿಯೋದಾಗ ಕೂತ್ಕೊಂಡ ಆ ಪಾಪ ಮುಂದೊಂದು ಹೆಣ್ಮಗಳು ಕುನ್ಸ್ಕೊಂಡ ಎತ್ ಸಿಕ್ಕಾತ ಮಾತಾಡ್ತೀಯಲ್ಲೋ ರಂಗ್ಯ. BJP boot ನೆಕ್ಕೋ ನಾಯಿನಿ. ಆ ಯಡಿಯೂರಪ್ಪಂದ ಒಂದು ಪ್ರಕರಣ ಆಗಿತ್ತಲ್ಲ, ಹಾಂ, ಫೋಕ್ಸೋ ಕಾಯ್ದೆ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತಲ್ಲ, ಅದ್ರ ಬಗ್ಗೆ ಹೋಗ್ಕೊಲಿಲ್ಲಲ್ಲೇ ರಂಗ್ಯ ನೀನು. ಯಾಕೆ ಮಾತಾಡಲಿಲ್ಲ ಅದ್ರ ಬಗ್ಗೆ? ಯಾಕಂದ್ರೆ ನೀನು ಕೊಟ್ಟಿದ್ರು ದುಡ್ಡ. ಅಪ್ರಾಪ್ತ ಬಾಲಿಕೆ ಮೇಲೆ ಸಮಸ್ಯೆ ಆಗಿದ್ದು ಗೊತ್ತಿಲ್ಲ ನಿನಗೆ ಯಡಿಯೂರಪ್ಪ ಅಂದ, ಅದ್ರ ಬಗ್ಗೆ ಎಲ್ಲಿ ಹೋಗ್ಕೊಲಿಲ್ಲಲ್ಲ. ಇವ ಸೌಜನ್ಯಗೆ ನ್ಯಾಯ ಸಿಗ್ತಾ ಇದೆ, SIT ತನ್ನ ಪ್ರಕಾರ ತನಿಖೆ ಮಾಡ್ತಾ ಇದೆ. ಮತ್ತು ಈ ಮಗ ಬಂದು SITನ ನಿಲ್ಲಿಸ್ರಿ, SIT ಸರಿಯಾಗಿ ತನಿಖೆ ಮಾಡಂಗಿಲ್ಲ, ಬುರುಡೆ ಸಿಕ್ಕರೆ ಏನಾಯಿತು, ಅದರಲ್ಲಿ ಏನು ಅಂಥದ್ದೇನು ದೊಡ್ಡದದ, ಮಹೇಶ್ ಶೆಟ್ಟಿ ತಿಮ್ರೋಡಿನ ಅರೆಸ್ಟ್ ಮಾಡ್ರಿ, ಮಟ್ಟನ್ ಅವ್ರನ್ನ ಅರೆಸ್ಟ್ ಮಾಡ್ರಿ. ನೀ ಕಲ್ತಿದ್ದ ಬುದ್ಧಿನ ಅವನು ಯಾವ ಕಿರಿಕಿರ್ತಿ ಹಲ್ಕಟ್ಟನ ಮಗ, ನೀ ಕಲ್ಸಿದ ಬುದ್ಧಿ ನಿನ್ನ ಸ್ಟುಡಿಯೋದಾಗ ಯಾವಾಗ ಬಂದಲ್ಲ ಅವ, ಅವಾಗ ನಿನ್ನ ಬುದ್ಧಿ ನಾವು ಕಲ್ತು ಬಂದಾನ ಹೊರಗಡೆ ಕಿರಿಕಿರ್ತಿ ಅವ. ಮತ್ತು ನಿನ್ನ ಸ್ಟುಡಿಯೋದಾಗ ಯಾವ್ಯಾವ ಕೆಲಸ ಮಾಡ್ದವಲ್ಲ ಎಲ್ಲ ಅವ ಅದಾವು, ಎಲ್ಲ ಥರ್ಡ್ ಕ್ಲಾಸ್ ಅನ್ನೋದವು, ಎಲ್ಲ ರೊಕ್ಕ ಸಂಬಂಧನ ಅದಾವು. ನಿನಗೆ ನಿನ್ನ ಜೀವನದಾಗ ಒಂದು ಮಾತು ಹೇಳ್ತೀನಿ ತಿಳ್ಕರಂಗೆ ನೀನು. ಒಂದು ಕಡೆ ಸೌಜನ್ಯಗೆ ನ್ಯಾಯ ಸಿಗ್ತಾ ಇದ್ರೆ ಅದಕ್ಕೆ ಅಡ್ಡಗಾಲಕ್ಕಾಗದಿ ನೀನು. ಹಾಗಾದರೆ ಇಲ್ಲಿ ಇನ್ನು ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಬಡ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದರೂ ಕೂಡ ನಿಮ್ಗೆ ನ್ಯಾಯ ಕೇಳಕ್ಕೆ ಅಧಿಕಾರ ಇಲ್ಲ. ಈ ಪ್ರಕರಣದಲ್ಲಿ ಏನಾದರೂ ತಪ್ಪಿತಸ್ಥರು ತಪ್ಪಿಸ್ಕೊಂಡು ಹೋದ್ರಂದ್ರೆ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲಿಲ್ಲ ಅಂದ್ರೆ ಒಂದು ಮಾತು ನೆನಪಿಟ್ಕೊಳ್ರಿ, ಮುಂದೆ ಬರ್ತಕ್ಕಂಥ ದಿನಮಾನಗಳಿಗೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಯಾರೂ ಬಂದ ಅತ್ಯಾಚಾರ ಮಾಡಿದರೂ ಕೂಡ ನಿಮಗೆ ನ್ಯಾಯ ಸಿಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ರಿ. ಅವಾಗ ಇದೇ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಇದೇ ದರಿದ್ರ ಟಾಯ್ಲೆಟ್ ಟಿವಿಗಳು ಏನದಾವಲ್ಲ, ಇವು ಏನು ಮಾಡ್ತಾವಪ್ಪ ಅಂದ್ರೆ ರಾಜಕಾರಣಿಗಳನ್ನು, ಆಮೇಲೆ ದುಡ್ಡಿರ್ತಕ್ಕಂಥ ಬಲವಂತರನ್ನು ಎತ್ತಿ ತೋರಿಸ್ತಾ ಹೊರತಾಗಿ ಬಡವರಾಗಿರ್ತಕ್ಕಂಥ ನಮ್ಮಂಥ ನಿಮ್ಮಂಥ ಜನರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಇವತ್ತಿನ ಸುಸಮಯದ ಈ ಪಬ್ಲಿಕ್ ಟಾಯ್ಲೆಟ್ ಟಿವಿ ರಂಗ್ಯನ ಬಾಯಿ ಮುಚ್ಚಿಸ್ಬೇಕು, ಮುಚ್ಚುತ್ತದ. ನಾಲಾಯಕ ನನ್ನ ಮಗನ್ ತಂದ ರಂಗ್ಯ ಇಲ್ಲ ಅವನು. ನಿನ್ನ ತಲೆಯಾಗ ನಿಂತು ಹುಚ್ಚು ಹೋದ್ರೆ ಮಗನ ಗಂಟ್ಲಾಗಿಂದ ಹೊರಗೆ ಬರ್ಬೇಕು ಮಗನ ನಿಂದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ.